ಎಲ್ಲರಿಗೂ ನಮಸ್ಕಾರ ಮತ್ತು ನಮ್ಮ ಸಿಂಪಲ್ ಅಕ್ವಾ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಫಸ್ಟ್ ಟೈಮ್ ಫಿಶನ್ನು ಸಾಕುವವರಿಗೆ ಯಾವ fish ಬೆಸ್ಟ್ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ತುಂಬ ಜನ ಮೀನನ್ನು ಸಾಕೋಕ್ಕೆ ಇಷ್ಟಪಡ್ತಾರೆ, ಹಾಗೆ ಅಕ್ವೇರಿಯಂ ತಂದು ಮೀನನ್ನು ಕೂಡ ಪರ್ಚೇಸ್ ಮಾಡ್ತಾರೆ. ಆದರೆ ಆ ಮೀನುಗಳು ಎರಡು ಮೂರು ದಿನದ ಒಳಗೇನೆ ಸತ್ತೋಗುತ್ತೆ. ಇದರಿಂದ ಜನರಿಗೆ ಮೀನು ಸಾಕೋದ್ರ ಬಗ್ಗೆ ಇಂಟ್ರೆಸ್ಟೇ ಹೋಗ್ಬಿಡುತ್ತೆ. ನೀವು ಮೊದಲು ಮೀನನ್ನು ಸಾಕಬೇಕಾದ್ರೆ ಯಾವಾಗಲೂ ಸ್ವಲ್ಪ ಹಾರ್ಡ್ ಫಿಶನ್ನು ಸಾಕಿ. ನೀವು ಕೇಳ್ಬೋದು, ಹಾಗಾದರೆ ಹಾರ್ಡ್ ಫಿಶ್ಗಳು ಯಾವುದು ಅಂತ. ಅದಕ್ಕೆ ಇವತ್ತಿನ ವಿಡಿಯೋದಲ್ಲಿ ಹಾರ್ಡ್ fish ಮತ್ತು ಲೋ ಬಡ್ಜೆಟ್ನಲ್ಲಿ ಯಾವ ಮೀನುಗಳನ್ನು ಸಾಕ್ಬೋದು ಅಂತ ಒಂದೊಂದಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದು ಬಂದುಬಿಟ್ಟು guppy fish. ಹೌದು, ಗಪ್ಪಿ ಮೀನುಗಳು biginners ಗೆ bestfish ಅಂತಲೇ ಹೇಳ್ಬೋದು. ಯಾಕಂದರೆ ಈ ಮೀನುಗಳು ಲೋ ಮೇಂಟೆನೆನ್ಸ್ನಲ್ಲಿ ಸಾಕ್ಬೋದು. ಈ ಮೀನುಗಳು ಎಲ್ಲ fish ಶಾಪ್ ಅಂಗಡಿಗಳಲ್ಲೂ ಸಿಗ್ತವೆ. ಹಾಗೆ ನಾನು ಕೂಡ ನನ್ನ fish ಹಾಬಿಲಿ ಫಸ್ಟ್ ಟೈಮ್ ಸಾಕಿದ ಮೀನು ಈ ಮೀನೇ. ಈ ಗಪ್ಪಿ ಮೀನುಗಳು ನೇರವಾಗಿ ಮರಿ ಹಾಕುವ ಮೀನುಗಳಾಗಿವೆ. ಈಗಾಗಲೇ ಯಾವ ಮೀನುಗಳು ನೇರವಾಗಿ ಮರಿಗಳನ್ನು ಹಾಕ್ತವೆ ಅನ್ನೋದ್ರ ಬಗ್ಗೆ ಸಪ್ರೇಟ್ ವಿಡಿಯೋನೇ ಮಾಡಿದ್ದೀನಿ. ಆ ವಿಡಿಯೋ ಏನಾದರೂ ನಿಮಗೆ ಬೇಕಾಗಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ನೀವು ಅಲ್ಲೋಗಿ ಚೆಕ್ ಮಾಡ್ಬೋದು. ಗಪ್ಪಿ ಮೀನುಗಳು ತುಂಬಾ ವೆರೈಟಿಲಿ ಸಿಗ್ತವೆ, ತುಂಬಾ ತುಂಬ ಕಲರ್ಗಳಲ್ಲಿ ಸಿಗ್ತವೆ. ಈ ಮೀನುಗಳಿಗೂ ಕೂಡ ಯಾವುದೇ ಥರದ ಆಕ್ಸಿಜನ್ ಪಂಪ್ನ ಅವಶ್ಯಕತೆ ಇರಲ್ಲ. ಎರಡನೇದು ಝೀಬ್ರಾ ಡೈನಸ್ fish. ಈ ಮೀನುಗಳು ಸಹ ಬೆಸ್ಟ್ ಫಿಶಸ್ಸು. ಇವುಗಳು ಗಾತ್ರದಲ್ಲಿ ಚಿಕ್ಕದಾಗಿದ್ದು ತುಂಬಾ ಆ್ಯಕ್ಟಿವ್ ಆಗಿರುತ್ತೆ. ನಿಮ್ಮ tank ಗೆ ಕೂಡ ಒಳ್ಳೆ ಲುಕ್ಕನ್ನು ಕೊಡ್ತವೆ. ಇವು ಗುಂಪಿನಲ್ಲೇ ವಾಸ ಮಾಡ್ತವೆ. ಹಾಗೆ ಈ ಮೀನುಗಳು ಸಹ ಕಡಿಮೆ ಮೇಂಟೆನೆನ್ಸ್ನಲ್ಲಿ ಸಾಕಬಹುದಾಗಿದೆ. ನೀವು ಈ ಮೀನನ್ನು ಸಾಕಬೇಕಂದ್ರೆ ಆರರಿಂದ ಎಂಟು ಮೀನುಗಳನ್ನು ತಂದು ಸಾಕಿ. ಈ ಮೀನಿನ ರೇಟ್ ಬಂದುಬಿಟ್ಟು ಇಪ್ಪತ್ತು ರೂಪಾಯಿ ಜೊತೆಯಾಗಿ ಸಿಗುತ್ತೆ. ಹಾಗೆ ನಿಮಗೇನಾದರೂ ಮೀನುಗಳ ಬೆಲೆಗಳ ಬಗ್ಗೆ ತಿಳ್ಕೊಳ್ಬೇಕಂತ ಆಸಕ್ತಿ ಇದ್ದರೆ ಈಗಾಗಲೇ ಸಪ್ರೇಟ್ ವೀಡಿಯೋನ ಮಾಡಿದ್ದೀನಿ, ಅದನ್ನು ಲಿಂಕನ್ನು ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಚೆಕ್ ಮಾಡಿ. ಹಾಗೆ ಈ ಮೀನುಗಳು ಪೆಟ್ ಶಾಪ್ನಲ್ಲಿ ಹಸಿರು, ಕೇಸರಿ, ಪರ್ಪಲ್, ಗುಲಾಬಿ ಬಣ್ಣಗಳಲ್ಲಿ ಸಿಗ್ತವೆ. ಮೂರನೇದು ಟೈಗರ್ ಬಾರ್ಬ್ಸ್. ಈ ಮೀನುಗಳು ಗುಂಪಿನಲ್ಲೇ ವಾಸವನ್ನು ಮಾಡ್ತವೆ. ಇದು ಹಾರ್ಡ್ fish ಆಗಿದೆ. ಈ ಮೀನುಗಳು ಒಂದರಿಂದ ಎರಡೂವರೆ ಇಂಚು ಒಳಗೂ ಬೆಳೆಯುತ್ತವೆ. ಈ ಮೀನುಗಳು ಕಪ್ಪು ಪಟ್ಟಿಗಳನ್ನು ಹೊಂದಿದ್ದು ತುಂಬ ಆಕರ್ಷಣೀಯವಾಗಿ ಕಾಣುತ್ತೆ. ಈ ಮೀನುಗಳಿಗೂ ಕೂಡ ಯಾವುದೇ ಥರದ ಆಕ್ಸಿಜನ್ ಪಂಪ್ನ ಅವಶ್ಯಕತೆ ಇರೋದಿಲ್ಲ. ಹಾಗೆ ನೀವು ಕೆರೆ ಹಳ್ಳಗಳಲ್ಲಿ ನೋಡಿರ್ಬೋದು, ಈ ಮೀನುಗಳ ತರಹನೇ ಕಪ್ಪು ಪಟ್ಟಿಯನ್ನು ಹೊಂದಿರುವ ಮೀನುಗಳು ಸಿಗ್ತವೆ. ಆದರೆ ಅದನ್ನು ತಂದು ಸಾಕಿ ಅಂತ ನಾನು ಯಾವತ್ತೂ ಹೇಳಲ್ಲ. ಯಾಕಂದರೆ ಆ ಮೀನುಗಳು ವಿಶಾಲ ಜಾಗದಲ್ಲಿ ಬದುಕುವ ಮೀನಾಗಿದೆ. ನೀವು ಅದನ್ನು ತಂದು tank ನಲ್ಲಿ ಸಾಕೋದ್ರಿಂದ ಅವುಗಳಿಗೆ tank ಹೊಂದಿಕೊಳ್ಳೋದು ಕಷ್ಟವಾಗುತ್ತೆ.
ನಾಲ್ಕನೇದು ಗೌರಾಮಿ fish. ಈ ಗೌರಾಮಿ ಮೀನುಗಳು ಹಾರ್ಡ್ ಫಿಶ್ಗಳಾಗಿದೆ. ಹಾಗೆ ಇವುಗಳಿಗೆ ಕೂಡ ಯಾವುದೇ ಥರದ ಆಕ್ಸಿಜನ್ ಪಂಪ್ನ ಅವಶ್ಯಕತೆ ಇರೋದಿಲ್ಲ. ಈ ಮೀನುಗಳು ಎಲ್ಲ ಅಂಗಡಿಗಳಲ್ಲೂ ಕೂಡ ಸಿಗ್ತವೆ. ಇವುಗಳ ರೇ ರೇಟ್ಗಳು ಹೇಳೋದಾದರೆ ಒಂದು ಐವತ್ತು ರೂಪಾಯಿಂದ ಒಂದು ಅರವತ್ತು ರೂಪಾಯಿ ತನಕನೂ ಇರುತ್ತೆ. ಇವು ಕೂಡ ಸ್ವಲ್ಪ ಕಲರ್ಗಳಲ್ಲಿ ಸಿಗುತ್ತೆ, ಆದ್ದರಿಂದ tank ಗೆ ಒಳ್ಳೆ ಲುಕ್ಕನ್ನು ನೀಡ್ತವೆ. ಹಾಗೆ ಐದನೇದಾಗಿ ಲೈವ್ ಬಿಯರ್ಸ್ ಫಿಶಸ್. ಹೌದು, ಈ ಲೈವ್ ಬಿಯರ್ಸ್ ಅಂದರೆ ನೇರವಾಗಿ ಮರಿ ಹಾಕುವ ಮೀನುಗಳು. ಗಪ್ಪಿ ಮೀನು ಕೂಡ ಲೈವ್ ಬೇರ್ಸ್ fish ಆಗಿದೆ. ಇದರ ಜೊತೆಗೆ platy fish, molly fish, swordtail ಇವೆಲ್ಲವೂ ಕೂಡ ನೇರವಾಗಿ ಮರಿ ಹಾಕುವ ಮೀನುಗಳಾಗಿವೆ. ಹಾಗೆ ಈ ಮೀನುಗಳು ಸಹ ಕಡಿಮೆ ಮೇಂಟೆನೆನ್ಸ್ನಲ್ಲಿ ಸಾಕಬಹುದಾಗಿದೆ. ಹಾಗೆ ಈ ಮೀನುಗಳನ್ನು ನೀವು ಮನೆಯಲ್ಲಿ ಬ್ರೀಡ್ ಕೂಡ ಮಾಡಿಸ್ಬೋದು. ಹಾಗೆ ಮರಿಗಳನ್ನು ಬೆಳೆಸಿ ಸೇಲ್ ಕೂಡ ಮಾಡ್ಬೋದು. ಹಾಗೆ ಇದನ್ನು ನೀವು ಸೈಡ್ ಬಿಸ್ನೆಸ್ ಆಗಿ ಮಾಡಿಕೊಂಡು ಇನ್ಕಮ್ನ ಕೂಡ ಜನ್ರೇಟ್ ಮಾಡ್ಕೊಳ್ಬೋದು. ಈ ಮೀನುಗಳ ಬಗ್ಗೆ ಫುಲ್ ಗೈಡ್ ಏನಾದ್ರು ನಿಮಗೆ ಬೇಕಿದ್ದರೆ ಅದನ್ನು ವಿಡಿಯೋನೇ ಮಾಡಿದ್ದೀನಿ. ನನ್ನ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ನೀವು ಅಲ್ಲಿ ಹೋಗಿ ಚೆಕ್ ಮಾಡ್ಬೋದು. ಆರನೇದು ಬಂದುಬಿಟ್ಟು ಏಂಜಲ್ fish. ಹೌದು, ಈ ಮೀನುಗಳು ಅಗಲವಾಗಿದ್ದು ಉದ್ದವಾದ ರೆಕ್ಕೆ ಮತ್ತು ಬಾಲವನ್ನು ಹೊಂದಿದೆ. ಈ ಮೀನುಗಳು ತುಂಬ ಆಕರ್ಷಣೀಯವಾಗಿದ್ದು ಹಲವು ಬಣ್ಣಗಳಲ್ಲಿ ದೊರೆತವೆ. ಈ ಮೀನುಗಳು ಕೂಡ ಹಾರ್ಡ್ fish ಆಗಿವೆ. ಆದರೆ ಈ ಮೀನುಗಳಿಗೆ ಸ್ವಲ್ಪ ಮೇಂಟೆನೆನ್ಸ್ ಮಾಡಬೇಕು, ಇಲ್ಲದಿದ್ದರೆ ಈ ಮೀನುಗಳಿಗೆ ಕಾಯಿಲೆಗಳು ಬರುವ ಸಾಧ್ಯತೆ ಇರ್ತವೆ. ಈ ಮೀನುಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಬೇಕಿದ್ದರೆ ಕಮೆಂಟ್ ಮಾಡಿ. ಏಳನೇದು ಬಂದುಬಿಟ್ಟು ಏಳನೇದು ಬಂದುಬಿಟ್ಟು ಪ್ಲೆಕೋ fish. ಈ ಮೀನುಗಳು ಎಲ್ಲ ರೀತಿಯ ನೀರಿನಲ್ಲೂ ಕೂಡ ಹೊಂದ್ಕೊಳ್ತವೆ ಮತ್ತು ಕಡಿಮೆ ಮೇಂಟೆನೆನ್ಸ್ನಲ್ಲಿ ಕೂಡ ಸಾಕಬಹುದಾಗಿದೆ. ಹಾಗೆ ಇದು ಹಾರ್ಡ್ fish ಆಗಿದೆ. ಈ ಮೀನುಗಳು ಸಾಮಾನ್ಯವಾಗಿ ಎಲ್ಲ ಅಂಗಡಿಗಳಲ್ಲೂ ಕೂಡ ಸಿಗ್ತದೆ. ಈ ಮೀನಿನ ವಿಶೇಷತೆ ಏನಪ್ಪ ಅಂದರೆ tank ನ್ನು ಕ್ಲೀನಾಗಿ ನೋಡ್ಕೊಳ್ಳೋದು. ಈ ಮೀನಿನ ಪ್ಲೆಕೋ fish ಅಂತ ಹೇಳಿದರೆ ಯಾರಿಗೂ ಕೂಡ ಅಷ್ಟೊಂದು ಗೊತ್ತಾಗಲ್ಲ, ಯಾಕಂದರೆ ಇದು tank ಕ್ಲೀನರ್ ಅಂತಲೇ ಫೇಮಸ್ ಆಗಿದೆ. ಕೊನೆಯದಾಗಿ ಹೇಳೋದೇನಪ್ಪ ಅಂದರೆ, ತುಂಬ ಜನ ಹೇಳ್ತಾರೆ ಫೈಟರ್ fish ಕೂಡ ಫಸ್ಟ್ ಟೈಮ್ fish ಸಾಕುವವರಿಗೆ bestfish ಅಂತ. ಆದರೆ ನನ್ನ ಎಕ್ಸ್ಪೀರಿಯನ್ಸಿಂದ ಹೇಳ್ತಾ ಇದ್ದೀನಿ, ನನ್ನ ಪ್ರಕಾರ ಫೈಟರ್ fish ಫಸ್ಟ್ ಟೈಮ್ ಸಾಕುವವರಿಗೆ bestfish ಅಲ್ಲ. ಏಕೆಂದರೆ ಈ ಮೀನುಗಳನ್ನು ಮೇಂಟೆನೆನ್ಸ್ ಮಾಡೋದು ಸ್ವಲ್ಪ ಕಷ್ಟನೇ. ಏಕೆಂದರೆ ಈ ಮೀನುಗಳಿಗೆ ತುಂಬ ಥರದ ಕಾಯಿಲೆಗಳು ಬರ್ತಾ ಇರ್ತವೆ. ಹಾಗೆ ಈ ಮೀನಿನ ರೇಟ್ ಕೂಡ ನೂರರ ಮೇಲ್ಪಟ್ಟಿರ್ತದೆ. ಫಸ್ಟ್ ಟೈಮ್ ಮೀನು ಸಾಕುವವರಿಗೆ ಜಾಸ್ತಿ ದುಡ್ಡು ಕೊಟ್ಟು ಮೀನನ್ನು ಪರ್ಚೇಸ್ ಮಾಡಿ ಅದೇನಾದರೂ ಸತ್ತೋದ್ರೆ ಮೀನನ್ನು ಸಾಕೋದ್ರ ಬಗ್ಗೆ ಇಂಟ್ರೆಸ್ಟೇ ಹೋಗಿಬಿಡುತ್ತೆ. ಇದನ್ನು ನಾನು ಸ್ವತಃ ಎಕ್ಸ್ಪೀರಿಯೆನ್ಸ್ ಕೂಡ ಮಾಡಿದ್ದೀನಿ. ಫೈಟರ್ fish ಕೂಡ ಹಾರ್ಡ್ ಫಿಶ್ಶೇ, ಆದರೆ ಅವುಗಳ ಬಗ್ಗೆ ನಮಗೆ ತಿಳುವಳಿಕೆ ಇರಲೇಬೇಕು. ಫೈಟರ್ ಫಿಶ್ನ ಫುಲ್ ಗೈಡ್ ಏನಾದ್ರು ನಿಮಗೆ ಬೇಕಿದ್ದರೆ ವಿಡಿಯೋದ ಕೆಳಗೆ ಕಮೆಂಟ್ ಮಾಡಿ, ಅದು ಆದಷ್ಟು ಬೇಗ ಆ ವಿಡಿಯೋನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗೆ ಎಲ್ರಿಗೂ ನಮ್ಮ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೇನಾದರೂ ಯಾವುದಾದ್ರೂ ಮೀನುಗಳ ಬಗ್ಗೆ ಇನ್ಫಾರ್ಮೇಷನ್ ಬೇಕಿದ್ದರೆ ಕಮೆಂಟ್ ಮಾಡಿ.